Shraddha Kapoor dating ಮಾಡ್ತಿದ್ದಾರಾ? ಯಾರಾ ಕ್ರಿಕೆಟಿಗ? ಹೌದು, Shraddha Kapoor ಸದ್ಯ ಸ್ತ್ರೀ 2 ಸಿನಿಮಾದ ಗೆಲುವಿನ ಖುಷಿಯಲ್ಲಿದ್ದಾರೆ. ಶ್ರದ್ಧಾ ಅಭಿನಯಕ್ಕೆ ಭಾರಿ ಮೆಚ್ಚುಗೆಯ ಮಹಾಪುರವೇ ಹರಿದು ಬರ್ತಾ ಇದೆ. ಇದರ ನಡುವೆ ಒಂದಷ್ಟು ವದಂತಿಗಳು ಕೂಡ ಕೇಳಿಸ್ತಾ ಇದೆ. ಏನಪ್ಪಾ ಆ ವದಂತಿಗಳು ಹೇಳ್ತೀವಿ ಕೇಳಿ. ಸ್ತ್ರೀ 2 ಸಕ್ಸಸ್ ನಂತರ Shraddha Kapoor ರಾತ್ರೋರಾತ್ರಿ ಹಿಟ್ ಆಗಿದ್ದಾರೆ. ಆದ್ರೆ ಈ ಸ್ಟಾರ್ ಕಿಡ್ ಇದುವರೆಗೂ ಬಾಲಿವುಡ್ ಖಾನ್ಗಳ ಜೊತೆ ಕೆಲಸ ಮಾಡಿಲ್ಲ ಯಾಕೆ ಅನ್ನೋ ಕುತೂಹಲಕಾರಿ ಪ್ರಶ್ನೆಗಳು ಕೂಡ ಎದ್ದಿದೆ. ಅಲ್ಲದೆ ಈ ಬ್ಯೂಟಿ ಕ್ರಿಕೆಟಿಗರೊಬ್ಬರ ಜೊತೆ dating ಮಾಡ್ತಿದ್ದಾರೆ ಅನ್ನೋ ಗುಸುಗುಸು ಕೂಡ ಕೇಳಿ ಬರ್ತಾ ಇದೆ. ಎಸ್, ಬಾಲಿವುಡ್ ನಟಿ Shraddha Kapoor ಮತ್ತು ಕ್ರಿಕೆಟಿಗ shreyas iyer ಇಬ್ಬರು ಕೂಡ ಸ್ಟಾರ್ಸ್. ಇವರಿಬ್ರು ರೀಸೆಂಟ್ ಆಗಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಒಬ್ರನ್ನೊಬ್ರು ಫಾಲೋ ಕೂಡ ಮಾಡ್ಲಾರಂಭಿಸಿದ್ದು, ರಹಸ್ಯವಾಗಿ dating ಮಾಡ್ತಿದ್ದಾರೆಯೇ ಎಂದು ಫ್ಯಾನ್ಸ್ ಕಮೆಂಟ್ ಮಾಡ್ತಾ ಇದ್ದಾರೆ. ಸಿಯೆಟ್ ಕ್ರಿಕೆಟ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ Shraddha Kapoor ಮಾಧ್ಯಮದ ಜೊತೆ ಮಾತನಾಡುವ ವೇಳೆ, ನಾನು ಇಡೀ ಭಾರತ ತಂಡವನ್ನ ಬೆಂಬಲಿಸ್ತೇನೆ, ಆದ್ರೆ ನಾನು ಒಬ್ಬ ಆಟಗಾರನನ್ನ ಮಾತ್ರ ಆಯ್ಕೆ ಮಾಡಬೇಕಾದ್ರೆ ಅದು shreyas iyer ಆಗಿರುತ್ತದೆ, ಯಾಕಂದ್ರೆ ನಾನು ಅವರ ವ್ಯಕ್ತಿತ್ವವನ್ನ ನಿಜವಾಗಿಯೂ ಇಷ್ಟಪಡ್ತೇನೆ ಅಂದಿದ್ರು. ಇದೀಗ ಈ ಜೋಡಿ ಬಹಳ ಆತ್ಮೀಯವಾಗಿ ಕಾಣಿಸಿಕೊಂಡಿರುವ ಫೋಟೋ ವೈರಲ್ ಆಗಿದ್ದು, ಶೀಘ್ರದಲ್ಲೇ ಇವರಿಬ್ರು ಹಸೆಮಣೆ ಏರುವ ಸಾಧ್ಯತೆ ಇದೆ ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಸೆಲೆಬ್ರಿಟಿಗಳು ಏನೇ ಮಾತನಾಡಿದ್ರು ಅದರಲ್ಲಿ ನೂರು ಅರ್ಥ ಸಂಶಯ ಹುಟ್ಟಿಕೊಂಡು ಟ್ರೋಲಿಗರಿಗೆ ಸೋಷಿಯಲ್ ಮೀಡಿಯಾಗೆ ಆಹಾರವಾಗ್ತಾರೆ. ಇದೀಗ ಶ್ರದ್ಧಾ ಮತ್ತು ಶ್ರೇಯಸ್ ಇನ್ಸ್ಟಾಗ್ರಾಂನಲ್ಲಿ ಒಬ್ರನ್ನೊಬ್ರು ಫಾಲೋ ಮಾಡೋದಕ್ಕೆ ಆರಂಭಿಸಿದ್ದು, ಸಾಮಾಜಿಕ ಜಾಲತಾಣದಲ್ಲಿ dating ವದಂತಿಗಳು ಕೇಳಿ ಬರ್ತಾ ಇದೆ. ಈ ಮ್ಯಾಟ್ರಿಗೆ ಅದ್ಯಾವಾಗ ಫುಲ್ ಸ್ಟಾಪ್ ಬೀಳತ್ತೋ ಕಾದು ನೋಡ್ಬೇಕಿದೆ.